ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ನೀನೇ ಗತಿಯಪ್ಪ.
ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲ ಅಯ್ಯಪ್ಪ ಭಕ್ತರಿಗೂ ಸ್ವಾಮಿಯೇ ಶರಣಮಯ್ಯಪ್ಪ. ನಿರಪುತ್ತರಿ ಉತ್ಸವದ ಬಗ್ಗೆ ತಿಳ್ಕೊಂಡು ಬರ್ತಾ ಇದ್ದೀವಿ. ಸೊ ಕಳೆದ ವಿಡಿಯೋದಲ್ಲಿ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಂಡ್ವಿ. ಯಾರಾದರೂ ಅಯ್ಯಪ್ಪ ಭಕ್ತರು ಕಳೆದ ವಿಡಿಯೋವನ್ನು ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ, ಕಮೆಂಟ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿದ್ದೀವಿ. ಇವಾಗ ಇನ್ನೂ ಹೆಚ್ಚಿನ ವಿಷಯವನ್ನು ನಿರಪುತ್ತರಿ ಬಗ್ಗೆ ತಿಳಿಯೋಣ. ಸ್ವಾಮಿ ಸ್ವಾಮಿ ಶರಣಂ. ಈ ವಿಡಿಯೋ ತುಂಬ ದೊಡ್ಡದಾಗಿರುತ್ತೆ, ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ ಸ್ವಾಮಿ, ಆಗಲೇ ಅರ್ಥ ಆಗೋದು ಅಯ್ಯಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ. ದೇಶದಲ್ಲಿ ಕೃಷಿ ಚಟುವಟಿಕೆಗಳ ಅಭಿವೃದ್ಧಿ ಮತ್ತು ಸಮೃದ್ಧ ಭತ್ತದ ಬೆಳೆಗಾಗಿಯೂ ಸಕಲ ಸಂಪತ್ತು ಪಡೆಯಲು ಮತ್ತು ಸಂಪತ್ತನ್ನು ಹೆಚ್ಚಿಸಲು ನಡೆಯುವ ಪೂಜೆಯೇ ಈ ನಿರಪುತ್ತರಿ ಪೂಜೆ. ಹೊಸದಾಗಿ ಕಟಾವು ಮಾಡಿದ ಭತ್ತದ ತೆನೆಗಳನ್ನು ದೇವಸ್ಥಾನಕ್ಕೆ ತಂದು ಮರುದಿನ ಭತ್ತದ ತೆನೆಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ಇದು ಪ್ರಕೃತಿಗೆ ಸಲ್ಲಿಸುವ ಗೌರವವಾಗಿದೆ. ಆ ಸಮಯದಲ್ಲಿ ಬಂದ ಅಕ್ಕಿ ಕಾಳುಗಳನ್ನು ದೇವಸ್ಥಾನದಲ್ಲಿ ಸನ್ನಿಧಾನದಲ್ಲಿ ಇಟ್ಟು ಭಗವಂತನಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ಶಬರಿಮಲೆ ಅಯ್ಯಪ್ಪನ ದೇವಸ್ಥಾನದಲ್ಲಿ ಸಾಮೂಹಿಕ ನಿರಪುತ್ತರಿ ಪೂಜೆಯನ್ನು ನಡೆಸಲಾಗುತ್ತೆ. ಈ ಆಚರಣೆಯಲ್ಲಿ ಭತ್ತದ ತೆನೆಗಳನ್ನು ಭಗವಂತನಿಗೆ ನೈವೇದ್ಯ ಮಾಡ್ತಾರೆ. ಇದಕ್ಕೆ ಪುತ್ತರಿ ನೈವೇದ್ಯ ಅಂತ ಕರೀತಾರೆ. ಅದೇ ರೀತಿ ಅಕ್ಕಿ ಕಾಳುಗಳಿಂದ ಮಾಡುವ ಪಾಯಸವನ್ನು ಪುತ್ತರಿ ಪಾಯಸ ಅಂತ ಕರೀತಾರೆ. ಹೊಸದಾಗಿ ಕೊಯ್ಲು ಮಾಡಿದ ಅಕ್ಕಿಯೊಂದಿಗೆ ದೇವರಿಗೆ ಅನ್ನ ನೈವೇದ್ಯವನ್ನು ಕೂಡ ಮಾಡ್ತಾರೆ. ವಿಶೇಷ ಅಭಿಷೇಕದ ನಂತರ ಭಕ್ತರಿಗೆ ಭತ್ತದ ತೆನೆಗಳನ್ನು ನೀಡ್ತಾರೆ. ಅಂದರೆ ಉಳಿದ ಭತ್ತದ ಕಡ್ಡಿಗಳನ್ನು ಭಕ್ತರಿಗೆ ಹಂಚಲಾಗುತ್ತೆ. ಅದನ್ನು ಅವರು ತಮ್ಮ ಮನೆಗಳಿಗೆ ತೆಗೆದುಕೊಂಡು ಹೋಗಿ ತುಂಬ ಸಡಗರದಿಂದ ತಮ್ಮ ಕೋಣೆಯಲ್ಲಿ ನೇತಾಕ್ತಾರೆ. ಭಕ್ತರು ತಮ್ಮ ವ್ಯಾಪಾರ ಸ್ಥಳಗಳಲ್ಲಿ ಈ ಅಕ್ಕಿಯನ್ನು ಉಂಡೆಯನ್ನು ಮಾಡಿ ನೇತಾಕ್ತಾರೆ. ಇದರಿಂದ ವರ್ಷವಿಡೀ ಐಶ್ವರ್ಯ ಬರುವುದಲ್ಲದೆ ಭತ್ತದ ಕಾಳುಗಳನ್ನು ಹೊಲದಲ್ಲಿ ಎರಚಿದರೆ ಇಳುವರಿ ಸಮೃದ್ಧಿಯಾಗುತ್ತೆ ಎಂಬ ನಂಬಿಕೆ ಕೂಡ ಇದೆ. ಕೇರಳದಲ್ಲಿ ಸುಗ್ಗಿಯ ಆರಂಭವನ್ನು ಸೂಚಿಸುವ ವಾರ್ಷಿಕ ನಿರಪುತ್ತರಿ ಹಬ್ಬವನ್ನು ಸೋಮವಾರ ಆಚರಿಸಲಾಗುತ್ತೆ. ಈ ಹಬ್ಬದ ಅಂಗವಾಗಿ ರಾಜ್ಯದ ವಿವಿಧೆಡೆ ಹಾಗೂ ನೆರೆ ರಾಜ್ಯಗಳಿಂದ ಭಕ್ತರು ತಮ್ಮ ತಲೆಯ ಮೇಲೆ ಭತ್ತದ ಗರಿಗಳ ಕಟ್ಟುಗಳನ್ನು ಹೊತ್ತು ಶರಣಘೋಷ ಹೇಳುತ್ತಾ ಪವಿತ್ರ ಬೆಟ್ಟಗಳನ್ನು ಹತ್ತಿ ದೇವಸ್ಥಾನಕ್ಕೆ ಭತ್ತದ ತೆನೆಗಳನ್ನು ತರ್ತಾರೆ. ಸೋಮವಾರ ನಡೆಯಲಿರುವ ವಾರ್ಷಿಕ ನಿರಪುತ್ತರಿ ಉತ್ಸವದ ಆಚರಣೆಗಾಗಿ ಅಯ್ಯಪ್ಪ ದೇವರ ಗಿರಿಧಾಮವನ್ನು ಭಾನುವಾರ ಸಂಜೆ ತೆರೆಯಲಾಗುತ್ತೆ. ಸಂಜೆ ಐದು ಗಂಟೆಗೆ ತಂತ್ರಿ ಮತ್ತು ಮೇಲ್ಶಾಂತಿ ಅವರ ನೇತೃತ್ವದಲ್ಲಿ ಶ್ರೀಕೋವಿಲಿನ ಬಾಗಿಲನ್ನು ತೆರೆಯಲಾಗುತ್ತೆ. ದೇವಾಲಯದ ನಿರಂತರ ಆಚರಣೆಯಂತೆ ಸಂಜೆ ದೇವಾಲಯದ ಶ್ರೀಕೋವಿಲಲ್ಲಿ ಯಾವುದೇ ರೀತಿ ಧಾರ್ಮಿಕ ವಿಧಿಗಳು ನಡೆಯುವುದಿಲ್ಲ. ಮರುದಿನ ಬೆಳಗ್ಗೆ ಹನ್ನೆರಡರಂದು ಬೆಳಗ್ಗೆ ಐದು ನಲವತ್ತೈದರಿಂದ ಆರು ಮೂವತ್ತರವರೆಗೂ ಶುಭ ಮುಹೂರ್ತದಲ್ಲಿ ನಿರುಪುತ್ತರಿಯನ್ನು ಗುರುತಿಸುವ ಸಮಾರಂಭ ನಡೆಯಲಿದೆ.
ಈ ಉತ್ಸವದ ಅಂಗವಾಗಿ ಒಂದು ಹದಿನೆಂಟು ಮೆಟ್ಟಿಲ ಕೆಳಗಡೆಯಿಂದ ಭತ್ತದ ತೆನೆಗಳನ್ನು ಹೊತ್ತ ಮೆರವಣಿಗೆಯು ಬೆಳಗ್ಗೆ ಐದು ಗಂಟೆಗೆ ಚಿನ್ನದ ಧ್ವಜಸ್ತಂಭದ ಮುಂದೆ ತಲುಪಿದಾಗ ತಂತ್ರಿ ಮತ್ತು ಮೇಲ್ಶಾಂತಿ ಅವರು ಶ್ರೀಕೋವಿಲ್ ಪ್ರದಕ್ಷಿಣೆ ಹಾಕಿದ ನಂತರ ಮೆರವಣಿಗೆಯನ್ನು ಶ್ರೀಕೋವಿಲ್ ಒಳಗೆ ಕರೆದೊಯ್ಯುತ್ತಾರೆ. ಈ ಆಚರಣೆಯಲ್ಲಿ ಭಾಗವಾಗಿ ದೇವಾಲಯದ ಹದಿನೆಂಟು ಮೆಟ್ಟಿಲಿನಿಂದ ಅಕ್ಕಿ ಧಾನ್ಯಗಳನ್ನು ಸಂಗ್ರಹಿಸಿ ನಮಸ್ಕಾರ ಮಂಟಪಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಗಣಪತಿ ಹೋಮವನ್ನು ನಡೆಸಲಾಗುತ್ತೆ. ಪೂಜ್ಯ ತಂತ್ರಿಗಳು ಅಕ್ಕಿಗಳ ಪೂಜೆ ನೆರವೇರಿಸಿದ ನಂತರ ದೇವಸ್ಥಾನದೊಳಗೆ ತಂತ್ರಿ ಪ್ರದಕ್ಷಿಣೆಯೊಂದಿಗೆ ದೇವಾಲಯದ ಆವರಣಕ್ಕೆ ಕೊಂಡೊಯ್ಯುತ್ತಾರೆ. ಪೀಠಾಧಿಪತಿ ಅಯ್ಯಪ್ಪನ ಸನ್ನಿಧಾನದಲ್ಲಿ ಪೂಜಿಸಲಾದ ಈ ಅಕ್ಕಿ ಕಾಳುಗಳನ್ನು ಅರ್ಪಿಸಿ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ನಂತರ ಈ ಪೂಜ್ಯ ಅಕ್ಕಿಗಳನ್ನು ದೇವಸ್ಥಾನದ ಮುಂದೆ ಭಕ್ತಿಯ ಸಂಕೇತವಾಗಿ ಕಟ್ಟಲಾಗುತ್ತೆ. ನಂತರ ಭಕ್ತಾದಿಗಳಿಗೆ ಪ್ರಸಾದ ರೂಪವಾಗಿ ಹಂಚಲಾಗುತ್ತೆ.
പുത്തരി ഇത്തിരി ഇന്നു വിളമ്പിയ ഉത്തര ജാതകനെ
ನಿರಪುತ್ತರಿ ಹಬ್ಬದ ಅಂಗವಾಗಿ ಲಕ್ಷಾರ್ಚನೆ, ಸಹಸ್ರ ಕಳಶ ಪೂಜೆ, ಕಳಭಾಭಿಷೇಕ ಕಾರ್ಯಕ್ರಮಗಳು ನಡೆಯಲಿದೆ. ಅದೇ ರೀತಿ ಉದಯಾಸ್ತಮನ ಪೂಜೆ, ಪುಷ್ಪಾಭಿಷೇಕ ಮತ್ತು ಪಡಿಪೂಜೆ ಇತರ ಪೂಜೆಗಳನ್ನು ನಡೆಸಲಾಗುತ್ತದೆ.
ജാതകനെ എന്നത്തലു നീക്കിയകത്തു കരേറിയ പന്തള ബാലകനെ.
ನಿರಪುತ್ತರಿ ಹಬ್ಬದ ವಿಶೇಷತೆ ಏನೆಂದರೆ ಅಯ್ಯಪ್ಪನಿಗೆ ಉಷಾ ಪೂಜೆಯ ಸಮಯದಲ್ಲಿ ಅರ್ಪಿಸುವ ನೈವೇದ್ಯವು ನೈವೇದ್ಯಕ್ಕಾಗಿ ತಂದ ಭತ್ತದಿಂದ ಮಾಡಿದ ಅನ್ನವಾಗಿರುತ್ತದೆ. ನಿರಪುತ್ತರಿ ಹಬ್ಬದ ಅಂಗವಾಗಿ ದೇವಾಲಯದಲ್ಲಿ ವಿಶೇಷ ಧಾರ್ಮಿಕ ವಿಧಿವಿಧಾನಗಳು, ಕಳವಾಭಿಷೇಕವನ್ನು ಮಾಡಲಾಗುತ್ತೆ. ಬೆಳಗ್ಗೆ ಸುಮಾರು ಹತ್ತು ಗಂಟೆಗೆ ದೇವಸ್ಥಾನದ ಮಂಟಪದಲ್ಲಿ ಮೇಲ್ಶಾಂತಿ ಮತ್ತು ತಂತ್ರಿಗಳ ನೇತೃತ್ವದಲ್ಲಿ ಬ್ರಹ್ಮಕಲಶ ಪೂಜೆಯನ್ನು ನೆರವೇರಿಸ್ತಾರೆ. ದೇವಾಲಯದ ಶ್ರೀಕೋವಿಲಿಗೆ ಪ್ರದಕ್ಷಿಣೆ ಹಾಕಿ ಬ್ರಹ್ಮಕಲಶವನ್ನು ಹೊತ್ತು ಮೆರವಣಿಗೆಯ ನಂತರ ಉಚ್ಚ ಪೂಜೆಯ ಸಮಯದಲ್ಲಿ ಅಯ್ಯಪ್ಪ ದೇವರ ಮೂರ್ತಿಗೆ ಕಳಾಭಿಷೇಕವನ್ನು ನೆರವೇರಿಸಲಾಗುತ್ತೆ. ಸೋಮವಾರ ಆಗಸ್ಟ್ ಹನ್ನೆರಡರಂದು ರಾತ್ರಿ ಭಗವಂತನಿಗೆ ದೀಪಾರಾಧನೆ, ಅತ್ತಾಳ ಪೂಜೆಯನ್ನು ನಡೆಸಲಾಗುತ್ತೆ. ಈ ಪವಿತ್ರ ಆಚರಣೆಗಳು ಪೂರ್ಣಗೊಂಡ ನಂತರ ದಿನದ ಸಮಾರಂಭಗಳ ಮುಕ್ತಾಯವನ್ನು ಸೂಚಿಸುವ ಮೂಲಕ ರಾತ್ರಿ ಒಂಬತ್ತು ಐವತ್ತಕ್ಕೆ ಹರಿವರಾಸನ ಕೀರ್ತನೆ ನಂತರ ಹತ್ತು ಗಂಟೆಗೆ ದೇವಾಲಯವನ್ನು ಮುಚ್ಚಲಾಗುತ್ತೆ. ಆದರೆ ಇದು ಶಬರಿಮಲೆಯಲ್ಲಿ ಹಬ್ಬದ ಋತುವಿನ ಆರಂಭವನ್ನು ಸೂಚಿಸುತ್ತೆ. ಸಾವಿರದ ಹದಿನೆಂಟರಲ್ಲಿ ಪ್ರವಾಹದಿಂದ ಶಬರಿಮಲೆಗೆ ಭಕ್ತರಿಗೆ ಅವಕಾಶ ಇರಲಿಲ್ಲ. ಯಾಕೆಂದರೆ ಆಗ ನದಿ ತುಂಬ ಹರಿತಾ ಇರೋದ್ರಿಂದ ಪಂಪಾದಲ್ಲಿ ಸುಮಾರು ಅಂಗಡಿಗಳು, ಮಂಟಪಗಳು ತೀವ್ರ ಹಾನಿಯಾಗಿತ್ತು. ಪಂಪಾದಲ್ಲಿ ಹಲವಾರು ನಿರ್ಮಾಣ ಚಟುವಟಿಕೆ ಕೂಡ ಪ್ರವಾಹದಲ್ಲಿ ನಾಶವಾಗಿತ್ತು. ಪಂಪ ಮತ್ತು ತ್ರಿವೇಣಿ ಎರಡೂ ಜಲಾವೃತವಾಗಿರೋದ್ರಿಂದ, ಅಂದರೆ ಪಂಪ ಮತ್ತು ತ್ರಿವೇಣಿ ಎರಡು ಸೇತುವೆ ಜಲಾವೃತ ಆಗಿರೋದ್ರಿಂದ ಯಾತ್ರಾರ್ಥಿಗಳು ಆ ಸಮಯದಲ್ಲಿ ನದಿ ದಾಟುವುದು ಸುರಕ್ಷಿತವಲ್ಲದ ಸಮಯವಾಗಿತ್ತು. ಬೆಟ್ಟದ ದೇಗುಲವನ್ನು ತಲುಪಲು ಭಕ್ತಾದಿಗಳು ಬರ್ತಿದ್ರೆ ಅವ್ರನ್ನ ಪಂಪಾ ಪ್ರದೇಶದಿಂದಲೇ ವಾಪಸ್ ಕಳಿಸ್ತಾ ಇದ್ರು. ಇದರಿಂದ ನಿರಪುತ್ತರಿ ಪೂಜೆಗಾಗಿ ಬೇಕಾಗಿದ್ದ ಭತ್ತದ ತೆನೆಗಳನ್ನು ಕೊಂಡೊಯ್ಯಲು ಸಾಧ್ಯವೇ ಇರ್ತಿರ್ಲಿಲ್ಲ. ಅಲ್ಲಿ ಸನ್ನಿಧಾನದಲ್ಲಿ ಪೂಜೆಗಾಗಿ ಬೇಕಾಗಿದ್ದ ಭತ್ತದ ತೆನೆಗಳು ಇಲ್ಲದ ಕಾರಣ ಮೇಲ್ಶಾಂತಿ ಮತ್ತು ಕೀಳ್ಶಾಂತಿಗಳು ಚಿಂತೆಗೊಳಗಾಗಿದ್ದ ಸಮಯದಲ್ಲಿ ಮೂರು ಜನ ಭಕ್ತರು ಭತ್ತದ ತೆನೆಗಳನ್ನು ಹೊತ್ತು ತಂದಿದ್ದನ್ನು ನೋಡಿ ಅವರಿಗೆ ತುಂಬ ಸಂತೋಷವೇ ಆಯಿತು. ಯಾರು ಈ ಭಕ್ತರು ಅಂದರೆ ಟ್ರ್ಯಾಕ್ಟರ್ ಡ್ರೈವರ್ ಸ್ವಾಮಿ, ಪಂಪಾವಾಸಿ ಬಿನು ಸ್ವಾಮಿ, ಇನ್ನೊಬ್ಬರು ತುಲಾಪಲ್ಲಿಗೆ ಸೇರಿದ ಜೋಬಿ ಜೋಸ್ ಸ್ವಾಮಿ. ಇವರಿಗೆ ಪೂಜೆದ ಭತ್ತದ ತೆನೆಗಳಿಲ್ಲ ಅಂತ ತಿಳಿದು ಭತ್ತದ ತೆನೆಗಳನ್ನು ತೆಗೆದುಕೊಂಡು ತುಂಬಿ ಹರಿಯುತ್ತಿರುವ ಪಂಪಾ ನದಿಯನ್ನು ಈಜಿ ಸನ್ನಿಧಾನಕ್ಕೆ ತಲುಪಿದಾಗ ಎಲ್ಲರಿಂದಲೂ ಪ್ರಶಂಸೆಗೆ ಒಳಗಾಗಿದ್ದ ಸಮಯ ಅದು. ಸ್ವಾಮಿಯ ಶರಣಮಯ್ಯಪ್ಪ. ಈ ರೀತಿಯ ಸಮಸ್ಯೆ ಮುಂದೆ ಬರಬಾರದಂತೇಳಿ ಅಲ್ಲೇ ಶಬರಿಮಲೆಯಲ್ಲೇ ಮಾಳಿಗೆಪುರಂ ಹಿಂದಗಡೆ ಇರುವ ಪಾಳಾಳಿ ಗೆಸ್ಟ್ ಹೌಸಲ್ಲಿ ಸಣ್ಣ ಜಾಗದಲ್ಲಿ ಮೇಲ್ಶಾಂತಿಗಳು ಅಂದರೆ ಶಬರಿಮಲೆ ಮೇಲ್ಶಾಂತಿ, ಕೀಳ್ಶಾಂತಿ, ಮಾಳಿಗೆಪುರ ಮೇಲ್ಶಾಂತಿಗಳು ಅವರ ಏಪ್ರಿಲ್ ಕಾಲದಲ್ಲಿ ಏಪ್ರಿಲ್ ಮಾಸದಲ್ಲಿ ವಿಷು ಪೂಜೆಯ ಸಮಯದಲ್ಲಿ ಅಲ್ಲೇ ಬಿತ್ತನೆ ಮಾಡ್ತಾರೆ. ಅದಾದ ನಂತರ ನಿರಪುತ್ತರಿ ಪೂಜೆ ಒಂದಿನ ಮುಂಚೆ ಅದನ್ನು ಕಟಾವು ಮಾಡಿ ಆ ಭತ್ತದ ತೆನೆಗಳನ್ನು ತೆಗೆದುಕೊಂಡು ಬಂದು ಭಗವಂತನಿಗೆ ಸಮರ್ಪಣೆ ಮಾಡ್ತಾರೆ. ಸೊ ಈ ಭತ್ತದ ತೆನೆಗಳನ್ನು ಬೇರೆ ಯಾರು ಕೊಂಡೊಯ್ಯಬಾರ್ದಾ, ಬೇರೆ ಯಾರು ತಗೊಂಡು ಹೋಗ್ಬಾರ್ದಾ ಅಂತ ಕೇಳಿದ್ರೆ ಖಂಡಿತ ತೆಗೆದುಕೊಂಡು ಹೋಗ್ಬೋದು ಸ್ವಾಮಿ, ಭಕ್ತರು ಎಲ್ಲರೂ ತೆಗೆದುಕೊಂಡು ಹೋಗ್ಬೋದು. ಇಲ್ಲಿ ಅಚ್ಚಂಗೋವಿಲಿಂದ ಭಕ್ತ ಅಲ್ಲಿ ಸುತ್ತಮುತ್ತ ಅಚ್ಚಂಗೋವಿಲ್ ಆಲಯದ ಸುತ್ತಮುತ್ತ ಬೆಳೆದಂಥ ಭತ್ತದ ತೆನೆಗಳನ್ನು ಒಟ್ಟು ಸೇರಿಸಿ ಅಲ್ಲಿ ಏನು ಮಾಡ್ತಾರೆ ಅಂದರೆ ಭಗವಂತನಿಗೆ ಅಚ್ಚನ್ಗೋವಿಲಲ್ಲಿ ಸ್ವಲ್ಪ ಭತ್ತದ ತೆನೆಗಳನ್ನು ಕೊಟ್ಟು, ಆರ್ಯಂಗಾವಲಲ್ಲಿ ಸ್ವಲ್ಪ ಭತ್ತದ ತೆನೆಗಳನ್ನು ಕೊಟ್ಟು, ಅದಲ್ಲದೆ ಅಚ್ಚನ್ಗೋವಿಲ್ ಆರ್ಯಂಗಾವಿಲ್ ಎರಡೂ ದೇವಾಲಯದ ಆಭರಣ ಪೆಟ್ಟಿಗಳು ಇರುವ ಶ್ರೀಕೃಷ್ಣನ ದೇವಸ್ಥಾನದಲ್ಲೂ ಅಲ್ಲೂ ಭತ್ತದ ತೆನೆಗಳನ್ನು ಕೊಟ್ಟು ಅದಾದ ನಂತರ ಸನ್ನಿಧಾನಕ್ಕೆ ತೆಗೆದುಕೊಂಡು ಕೊಡ್ತಾರೆ. ಅದಲ್ಲದೆ ನಮ್ಮ ಹರಿಭವನ್ ಹೋಟೆಲ್ ಮಾಲೀಕರಾದಂಥ ಸ್ವಾಮಿಗಳು ಕೂಡ ಅವರು ತಮ್ಮ ಹೊಲದ ಗದ್ದೆಯಲ್ಲಿ ಬೆಳೆದಂಥ ಭತ್ತದ ತೆನೆಗಳನ್ನು ಕಟಾವು ಮಾಡಿ ಅದನ್ನು ವರ್ಷ ವರ್ಷ ತೆಗೆದುಕೊಂಡು ಹೋಗಿ ಭಗವಂತನ ಸಮರ್ಪಣೆ ಮಾಡ್ತಾರೆ. ಈ ನಿರಪುತ್ತರಿ ಪೂಜೆ ಶಬರಿಮಲೆಯಲ್ಲಿ ಮಾತ್ರ ಮಾಡ್ತಾರೆ ಅಂತ ಕೇಳಿದ್ರೆ ಇಲ್ಲ ಸ್ವಾಮಿ, ಈ ಪೂಜೆಯನ್ನು ಕೇರಳದಲ್ಲಿರುವ ಎಲ್ಲ ದೇವಸ್ಥಾನಗಳು ಮಾಡ್ತಾರೆ. ಉದಾಹರಣೆಗೆ ಗುರುವಾಯೂರು ದೇವಸ್ಥಾನ, ಆಟುಕಾಲ್ ದೇವಸ್ಥಾನ, ಶ್ರೀ ಪದ್ಮನಾಭ ಸ್ವಾಮಿ ದೇವಸ್ಥಾನ ತಿರುವನಂತಪುರಮಲ್ಲಿ, ಅಂಬಲಪುಲ, ಅದೇ ರೀತಿ ನಮ್ಮ ಕನ್ಯಾಕುಮಾರಿಯಲ್ಲೂ ಕೂಡ ಈ ಪೂಜೆಯನ್ನು ಮಾಡ್ತಾರೆ. ಸ್ವಾಮಿ ಶರಣಂ. ಸೊ ಈ ನಿರಪುತ್ತರಿ ಪೂಜೆ ಬಗ್ಗೆ ನಮಗೆ ತಿಳಿದಿರುವ ಮಾಹಿತಿಯನ್ನು ನಿಮಗೆ ತಿಳಿಸಿದ್ದೇವೆ ಸ್ವಾಮಿ. ಮುಂದಿನ ವರ್ಷ ನಿರಪುತ್ತರಿ ಪೂಜೆ ಆರಂಭವಾಗಿದ ಸಮಯದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕಿ ನಿಮಗೆ ತಿಳಿಸುತ್ತೇವೆ ಸ್ವಾಮಿ. ಈ ವಿಡಿಯೋವನ್ನು ನೋಡಿದಂತಹ ಸಮಸ್ತ ಅಯ್ಯಪ್ಪ ಭಕ್ತಾದಿಗಳಿಗೆ ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣಂ.
പുത്തരിയിത്തിരി ഇന്നു വിളമ്പിയ ഉത്തര ജാതകനെ.